ಚೂರುಗಳು 16 ಚಂದ್ರಮಂಡಲಕಂತೆ ನೂರಾರು ಚೂರುಗಳು ಸತ್ಯಚಂದ್ರನವು ಸೇರಿಸುತಲವುಗಳನ್ನು ಬಗೆಯರಿತು ಬೆಳೆಸುತ್ತಿರೆ ಸಾರರುತ ಪೂರ್ಣಿಮೆಯೋ Mankutimma. ಪೌರ್ಣಿಮೆಯ ಚಂದ್ರನನ್ನು ನೋಡೋಕ್ಕೆ ಅದೆಷ್ಟು ಮಹದಾನಂದ ಆಗುತ್ತಲ್ವ. ನೋಡ್ತಾ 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 ಇದ್ರೆ ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ, ಅಷ್ಟು ಖುಷಿ ಆಗುತ್ತೆ. ಆದರೆ ಆ ಪೌರ್ಣಿಮೆ ಚಂದ್ರ ಕೂಡ ನಮಗೆ ಕಾಣ ಸಿಗ್ಬೇಕಂದ್ರೆ ನಾವು ಈ ಅಮಾವಾಸ್ಯೆಯಿಂದ ಒಂದು 16 ದಿನ ಕಾಯಬೇಕು. ಪ್ರತಿನಿತ್ಯ ಚೂರು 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 ಕಾಣಿಸ್ಕೊಳ್ಳೋಕೆ ಶುರುವಾಗ್ತಾನೆ. ಹಾಗೆ ಹುಣ್ಣಿಮೆ ಬಂದಿದ ತಕ್ಷಣ ದೊಡ್ಡದಾಗಿ ನಮಗೆ ಕಣ್ಣಿಗೆ ಮುದವನ್ನು ನೀಡ್ತಾನೆ. ಹೀಗೆ ಚಂದ್ರನ ಬೆಳವಣಿಗೆ ರೀತಿಯೇ ನಮಗೂ ಕೂಡ ಜೀವನದಲ್ಲಿ ಪೂರ್ಣ ಸತ್ಯ ಒಟ್ಟಿಗೆ ದರ್ಶನ ಆಗಲ್ಲ. ಚಿಕ್ಕ ಚಿಕ್ಕ ಸತ್ಯಗಳು ನಮಗೆ ದರ್ಶನ ಆಗ್ತಾ ಹೋಗುತ್ತೆ, ಸಿಗ್ತಾ ಹೋಗುತ್ತೆ. ಆ ಚಿಕ್ಕ ಪುಟ್ಟ ಸತ್ಯಗಳನ್ನು ಕೂಡಿಸ್ತಾ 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 ಹೋದಾಗ ಕೊನೆಗೊಂದು ದಿನ ಜೀವನದಲ್ಲಿ ಎಲ್ಲ ಸತ್ಯಗಳ ಒಟ್ಟು ಸೇರಿಸಿ ಒಂದು ದೊಡ್ಡ ಸತ್ಯ ದರ್ಶನ ಆಗತ್ತೆ. ಅಂತರಂಗದಲ್ಲಿ ಆ ಒಂದು ಸತ್ಯ ದರ್ಶನ ಪೌರ್ಣಿಮೆ ನಮ್ಮ ಅಂತರಂಗದಲ್ಲಿ ಕೂಡ ಆಗತ್ತೆ ಅಂತ ಇಲ್ಲಿ ಹೇಳ್ತಾರೆ. ಅಂತ ಅದ್ಭುತವಾದ ಮಾತಲ್ವಾ? ನಾವೆಲ್ಲ ಕೂಡ ಅದರಿಂದ ಆ ಸತ್ಯ ದರ್ಶನಕ್ಕೆ, ನಮ್ಮ ಅಂತರಂಗದ ಪೌರ್ಣಿಮೆಯ ದಿನಕ್ಕೆ ಎಲ್ಲರೂ ಕೂಡ ಕಾಯೋಣ. ನಮಸ್ಕಾರಗಳು.
ನಮಸ್ಕಾರಗಳು.